ಹಾಯ್ ಫ್ರೆಂಡ್ಸ್, ನಾನಿವತ್ತು ಸ್ವಲ್ಪ ನನ್ನ ಬಗ್ಗೆ ಹೇಳ್ಕೊಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಕಟ್ ಮಾಡ್ಕೊತ ಇದೆ ನನ್ನ ಬಗ್ಗೆ ಇನ್ನೇನು, ನಾನು ಕಲ್ತಿದ್ದು ನಮ್ಮ ಅಪ್ಪಾಜಿ ಹತ್ರನೇ. ಎಲ್ಲ ಈಸಿ ಮೆಥಡ್. ಅವಾಗೆಲ್ಲ ತುಂಬಾ ಸ್ಟ್ರಿಕ್ಟಾಗಿ ಚೆನ್ನಾಗಿ ಕಲಿಸ್ತಿದ್ರು ನಮ್ಮ ಅಪ್ಪಾಜಿ. ಅವ್ರ ಹತ್ರ ಈಸಿಯಾಗಿ ಕಲ್ತ್ಕೊಂಡೆ. ಆದರೆ ಕಟ್ಟಿಂಗಲ್ಲೇ ತುಂಬಾ ಟಫ್ ಇತ್ತು ಫ್ರೆಂಡ್ಸ್. ಕಟ್ಟಿಂಗೇ ಪರ್ಫೆಕ್ಟ್ ಇರಬೇಕಲ್ಲ, ಕಟ್ ಮಾಡಿಕೊಟ್ರೆ ಆರಾಮಾಗಿ ಸ್ಟಿಚ್ ಮಾಡಿಬಿಡ್ತಿದ್ದೆ. ಆದರೆ ಅವ್ರ ಕಟ್ಟಿಂಗ್ ಅರ್ಥನೇ ಆಗ್ತಿದ್ದಿಲ್ಲ, ಅವರು ಟೇಪ್ ಹಿಡಿತಿದ್ದಿಲ್ಲ, ಸುಮ್ಮನೆ ಕಾರ್ ಹಾಗೆ ಕಣ್ಣು ಅಳ್ತೆಲ್ಲ ಅಷ್ಟು ಚೆನ್ನಾಗಿ ನೀಟಾಗಿ ಕಟ್ ಮಾಡೋಂಥವ್ರು ಅವರು, ಫಿಟ್ಟಿಂಗು ಎಲ್ಲ ಪರ್ಫೆಕ್ಟ್ ಮಾಡೋಂಥವ್ರು. ಆದ್ದರಿಂದ ನಾನು ಕಟ್ಟಿಂಗೆ ತುಂಬಾ ಕಷ್ಟಪಟ್ಟೆ. ಅವ್ರ ಹತ್ರ ಬೈಸ್ಕೊಂಡು ಹೊಡೆಸ್ಕೊಂಡು ಎಲ್ಲ ಮಿಷಿನೆಲ್ಲ ಹಾಳು ಮಾಡೋದು, ಮತ್ತೆ ಸರಿ ಮಾಡೋದು, ಬರೋಷ್ಟೊತ್ತಿಗೆ ರೆಡಿ ಮಾಡಿಬಿಡ್ತಿ ರೆಡಿ ಮಾಡಬೇಕಿತ್ತು. ಎಲ್ಲಾದರೂ ಸ್ವಲ್ಪ ದಾರ ಸಿಕ್ಸ್ಕೊಂಡೆ ಹಿಂಗೆಲ್ಲ ಮಾಡಿಕೊಂಡೆ ಹಾಗೆ ಹಿಂಗೆ ಕಲಿತೆ. ಆದರೆ ಆದಷ್ಟು ಪರ್ಫೆಕ್ಟಾಗಿದ್ದೆ ನಾನು ಹೊರ್ಗಡೆನೇ ಬೇರೆಯವ್ರ ಹತ್ರ ಮದುವೆ ಆಗಿ ಇಲ್ಲಿಗೆ ಬಂದುಬಿಟ್ಟೆ, ಅರ್ಧಂಬರ್ಧ ಕಲಿಸ್ದೆ ಅಷ್ಟೇ. ಇಲ್ಲೇನೆಂದರೆ ಒಬ್ಬರು ಟೈಲರಿಗೆ ಮೂವತ್ತು ರೂಪಾಯಿ ಕೊಟ್ಟರೆ ಒಂದು ಪೀಸಿಗೆ ಮೂವತ್ತು ರೂಪಾಯಿ ಪೇಟ್ ಶಿವಮೊಗ್ಗದಲ್ಲಿ. ಕ ಅಲ್ಲಿ ಕಟ್ ಕಟ್ ಮಾಡಿಸ್ಕೊಂಡು ತೊಗೊಂಬಂದು ಮನೆಗೆ ತೊಗೊಂಬಂದು ಸ್ಟಿಚ್ ಮಾಡ್ತಿದ್ದೆ. ಸುಮಾರು ಹಂಗೆ ದಿನ ಹಂಗೂ ಮಾಡಿದೆ. ಹಾಗೆ ಮತ್ತು ಈ ಸ್ವಲ್ಪ ಯೂಟ್ಯೂಬಲ್ಲೂ ಕೂಡ ಫಿಲ್ಟರ್ ಮಾಡ್ಕೊಂಡು ಹಂಗೆ ಹಂಗೆ ಕಲ್ ಪರ್ಫೆಕ್ಟ್ ಆದೆ ಹಿಂಗೆ ಫ್ರೆಂಡ್ಸ್. ಆದರೆ ನಾನು ಎರಡು ಥರ ಸ್ಟಿಚ್ ಕಟ್ಟಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಫ್ರಂಟು ಹೆವಿ ಚೆಸ್ಟು ಇದ್ದರೆ ಒಂದು ಥರ ಕಟ್ ಮಾಡ್ತೀನಿ, ಈ ಥರ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಹಾಕ್ಕೊಂಡು ಕಟ್ ಮಾಡ್ತೀನಿ. ನಾರ್ಮಲ್ ಮೀಡಿಯಮ್ ಅವ್ರಿಗೆ ಫ್ರಂಟು ಬ್ಯಾಕು ಎರಡು ಒಂದೇ ಸಲ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡ್ತೀನಿ, ಬೇಗನೂ ಆಗುತ್ತೆ. ಅದೇ ಎಲ್ಲರಿಗೂ ಅಷ್ಟೇ, ನಾರ್ ಸ್ಟಾರ್ಟಿಂಗ್ ಟೈಮಲ್ಲಿ ಎಲ್ಲಿ ಯಾರಿಗೇ ಆಗಲಿ ಲೇಟೇ ಆಗುತ್ತೆ ಫ್ರೆಂಡ್ಸ್. ಹತ್ತು ನಿಮಿಷಕ್ಕೆ ಕಟ್ ಮಾಡೋದು ಕಲಿಸ್ಬಿಡ್ತೀವಿ ಅಂದರೆ ಆಗೋದಿಲ್ಲ. ಯಾರೇ ಆಗಲಿ ಕಲಿತಾ ಕಲಿತಾನೇ ಪರ್ಫೆಕ್ಟ್ ಆಗೋದು, ಫಾಸ್ಟು ಆಗೋದು. ಅದೇ ಫ್ರೆಂಡ್ಸ್, ನಾ ಈ ಥರ ಕಲ್ತಿದ್ದು ಹಿಂಗೆ. ಎಲ್ಲ ವೀಡಿಯೋಸು ನೀವು ಸಪೋರ್ಟು, ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲ ಥರ ವೀಡಿಯೋಸು ಹಾಕ್ತೀನಿ, ಈಸಿ ಮೆಥಡಲ್ಲೂ ತೋರಿಸ್ತೀನಿ, ಈಗ ಫಾಸ್ಟಾಗಿ ಹೆಂಗೆ ಕಟ್ ಮಾಡೋದು ಅಂತಲೂ ತೋರಿಸ್ತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ, ಶೇರ್ ಮಾಡಿ. ನಮ್ಮ ಕನ್ನಡದ ಯಾರೇ ಯೂಟ್ಯೂಬರ್ಸು, ಟೈಲರ್ಸ್ ಯೂಟ್ಯೂಬರ್ಸ್ ಇದ್ದರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಕೂಡ ತುಂಬ ಬ್ಲೌಸು ಕೆಟ್ಟು ಆಮೇಲೆ ಸರಿಯಾಗಿತ್ತು ಫ್ರೆಂಡ್ಸ್. ಫಸ್ಟಿಗೆ ಕಟ್ ಮಾಡಬೇಕಾದ್ರೆ ಕೆಡುತ್ತೆ, ಹಾಗೆ ಪರ್ಫೆಕ್ಟಾಗಿ ಹೋಗ್ತೀವಿ ಅನ್ನೋದೇನಿಲ್ಲ. ಯಾರೇ ಫಸ್ಟ್ ಕಲ್ತಿದ್ರು ಕೆಟ್ಟ ಬ್ಲೌಸ್ಗಳು ಕೆಟ್ಟ ಮೇಲೆ ಸರಿ ಹೋಗೋದು. ಆ ಥರ ಅವಾಗೆಲ್ಲ ತ್ರೀ ಪೀಸ್ ಡ್ರೆಸ್ಸಸ್ಸು ಎಲ್ಲ ಸ್ಟಿಚ್ ಮಾಡ್ತಿದ್ರು ಫ್ರೆಂಡ್ಸ್. ಈಗ ನಮ್ಮಪ್ಪಾಜಿ ಈಗೆಲ್ಲ ಫ್ಯಾಷನ್ನಾಗಿ ಬಂದಿದೆಯಲ್ಲ ಎಲ್ಲ ಥರ ಡ್ರೆಸ್ಸು, ಯಾ ಒಂದು ಸಲ ಕಲ್ ಫ ಬೇಸಿಕ್ ಕಲ್ತ್ಬಿಟ್ವಿ ಅಂದರೆ ನಮ್ಮ ಟೆಕ್ನಿಕ್ಕು ಐಡಿಯಾದ ಮೇಲೆ ಯಾವ ಥರನಾದರೂ ಕಟ್ ಮಾಡಿಕೊಂಡು ಅದು ಬಂದುಬಿಡುತ್ತೆ, ಒಂದು ರೂಟ್ ಸಿಕ್ಬಿಡುತ್ತೆ ನಮಗೆ ಕಲಿಯೋ ತನಕ ಅಷ್ಟೇ ಫ್ರೆಂಡ್ಸ್.
ಪಟ್ಟಿ ಕಟ್ ಮಾಡ್ತಾ ಬಾಡಿ ಮೆಸರ್ಮೆಂಟೇ ಮೇಯ್ನ್ ಫ್ರೆಂಡ್ಸ್. ಅವ್ರು ಬ್ಲೌಸ್ ಕೊಟ್ಟರು ನಾವು ಕಣ್ಣಳತೆಯಲ್ಲಿ ಅವ್ರನ್ನ ಗಮನಿಸಬೇಕಾಗತ್ತೆ. ಹೆವಿ ಚೆಸ್ಟ್ ಇದೆಯಾ, ಶೋಲ್ಡರ್ ದಪ್ಪ ಇದೆಯಾ, ಸ್ಲೀವ್ಸು ತೋಳು ದಪ್ಪ ಇರುತ್ತೆ, ಮೈ ಸಣ್ಣ ಇರುತ್ತೆ, ಈ ಥರ ಎಲ್ಲ ನಾವು ಗಮನಿಸ್ಬೇಕಾಗತ್ತೆ ಅವರನ್ನು. ಪ್ರತಿಯೊಂದು ಇದರ ಆ್ಯಂಗಲಲ್ಲೂ ನೋಡಿ ನಾವು ವೇರಿಯೇಷನ್ ಮಾಡ್ಕೋಬೇಕು. ಶೋಲ್ಡರು, ಆರ್ಮೋಲು ಎಲ್ಲ ಹೆಚ್ಚು ಕಮ್ಮಿ ಬರುತ್ತೆ ಫ್ರೆಂಡ್ಸ್. ಅವ್ನು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನೆಲ್ಲ ಎಲ್ಲ ಸೂಕ್ಷ್ಮದಿಂದ ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಮುಂದಿನ ವೀಡಿಯೋಗಳನ್ನ. ಇದೇ ಥರನೇ ಲೈ ಪ್ಲೀಸ್ ಲೈಕು, ಶೇರು, ಕಮೆಂಟು ಮಾಡಿ ಫ್ರೆಂಡ್ಸ್. ಪ್ರತಿಯೊಂದನ್ನು ಒಂದೊಂದನ್ನು ಹೇಳ್ಕೊಡ್ತೀನಿ. ಒಬ್ಬೊಬ್ರದ್ದು ಒಂದೊಂದು ಬಾಡಿ ಮೆಜರ್ಮೆಂಟ್ ಇರುತ್ತಲ್ಲ, ಒಂದೇ ಥರ ಎಲ್ಲರದ್ದು ಕಟ್ಟಿಂಗ್ ಬರೋದಿಲ್ಲ. ಎಲ್ಲ ಒಂದೇ ಥರ ಕಟ್ ಮಾಡಿಬಿಟ್ರೆ ಅಲ್ಲೇ ಹೆಚ್ಚು ಕಮ್ಮಿ ಆಗೋದು. ಹಾಗಾಗಿ ಒಬ್ಬೊಬ್ರಿಗೂ ಒಂದೊಂದು ಥರ ಮೆಜರ್ಮೆಂಟು, ಒಂದೊಂದು ಥರ ಕಟ್ ಮಾಡ್ಕೋಬೇಕಾಗತ್ತೆ. ನನಗೀಗ ಇಪ್ಪತ್ತು ವರ್ಷ ಆಯಿತು ಫ್ರೆಂಡ್ಸ್. ಇಪ್ಪತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಅಂದರೆ ಸಣ್ಣವಳಿದ್ದಾಗಲಿಂದ ನಾನು ಮಿಷಿನ್ ಮೇಲೆ ಕುಂತು ಮಿಷಿನ್ ಸ್ಟಿಚ್ ಮಾಡ್ತಾನೇ ಇದ್ದೆ. ಪರ್ಫೆಕ್ಟಾಗಿ ಕಲ್ತಿದ್ದು ಕಲಿತು ನಾನು ಪ್ರೊಫೆಷನಾಗಿ ತಗೊಂಡಿದ್ದು ಇಪ್ಪತ್ತು ವರ್ಷ ಆಯಿತು ಫ್ರೆಂಡ್ಸ್. ಈ ಇಪ್ಪತ್ತು ವರ್ಷ ಆಗಿದೆ ಅಷ್ಟೇ ಫ್ರೆಂಡ್ಸ್. ನನ್ನ ನಾನು ಕಟ್ಟಿಂಗಿಗೆ ಯೂಸ್ ಮಾಡೋ ಕತ್ರಿನ ಸ್ಟಿಚಿಂಗಲ್ಲಿ ಯೂಸ್ ಮಾಡೋದಿಲ್ಲ. ಅಂದರೆ ಈಗ ನೋಡಿ, ಈಗ ನಾಲ್ಕೈದು ಲೇಯರ್ ಇಟ್ಕೊಂಡು ಐದು ಬ್ಲೌಸ್ ಒಂದೇ ಸಲ ಕಟ್ ಮಾಡಿಕೊಂಡೆ. ಅದೇ ಫ್ರೆಂಡ್ಸ್, ಎಲ್ಲ ಒಂದು ಕಡೆ ಇಟ್ಬಿಡ್ತೀನಿ. Bye friends, please support.